ಶೇಂಗಾ ಬಿತ್ತನೆ ಬೀಜದ ದರ ದುಬಾರಿಯಾಗಿದ್ದು ದರ ಕಡಿಮೆ ಮಾಡುವಂತೆ ರೈತರು ಮನವಿ ಮಾಡಿದ್ದು, ಈ ಬಗ್ಗೆ ಇಲಾಖೆ ಅಧಿಕಾರಿಗಳೊಂದಿಗೆ ಚರ್ಚಿಸಿ ದರ ಕಡಿಮೆ ಮಾಡಲು ಅವಕಾಶವಿದ್ದರೆ ಅನುಕೂಲ ಮಾಡಿಕೊಡುತ್ತೇನೆಂದು ಶಾಸಕ ಎನ್ ವೈ ಗೋಪಾಲಕೃಷ್ಣ ತಿಳಿಸಿದರು. ಶ್ರೀ ಗುರು ತಿಪ್ಪೇರುದ್ರಸ್ವಾಮಿ ದೇವಸ್ಥಾನಕ್ಕೆ ಭೇಟಿ ನೀಡಿ ದೇವರ ದರ್ಶನ ಪಡೆದ ಬಳಿಕ ಸುದ್ದಿಗಾರರ ಜೊತೆ ಮಾತನಾಡಿದ ಅವರು, ಮಾರುಕಟ್ಟೆ ಆಧಾರದ ಮೇಲೆ ಇಲಾಖೆಯಿಂದ ದರವನ್ನು ನಿಗದಿಪಡಿಸಿದ್ದಾರೆ. ದರ ಕಡಿಮೆ ಮಾಡಲು ಅವಕಾಶ ಇದ್ದರೆ ಅಧಿಕಾರಿಗಳೊಂದಿಗೆ ಚರ್ಚಿಸಿ ರೈತರಿಗೆ ಅನುಕೂಲ ಮಾಡಿಕೊಡುತ್ತೇನೆಂದರು. ಇದೇ ವೇಳೆ ಪಟ್ಟಣದ ಇಂದಿರಾ ಕ್ಯಾಂಟೀನ್ ಕಾಮಗಾರಿ ವೀಕ್ಷಿಸಿದರಲ್ಲದೆ ಹಳೆ ಆಸ್ಪತ್ರೆ ಕಟ್ಟಡಗಳನ್ನು ತೆರವುಗೊಳಿಸುತ್ತಿರುವುದನ್ನು ವೀಕ್ಷಿಸಿ ಶೀಘ್ರದಲ್ಲಿಯೇ ಇಂದಿರಾ ಕ್ಯಾಂಟೀನ್ ಉದ್ಘಾಟನೆ ಮತ್ತು ಶಾಸಕರ ಅನುದಾನದಲ್ಲಿ ಖಾಸಗಿ ಬಸ್ ನಿಲ್ದಾಣಕ್ಕೆ ವ್ಯವಸ್ಥೆ ಕಲ್ಪಿಸಲಾಗುವುದು ಎಂದರು. ಈ ವೇಳೆ ಪಕ್ಷದ ಮುಖಂಡರಾದ ನೇರ್ಲುಗುಂಟೆ ಸೂರನಾಯಕ, ಪ್ರಭುಸ್ವಾಮಿ, ತಳಕು ಮತ್ತು ನಾಯಕನಹಟ್ಟಿ ಬ್ಲಾಕ್ congress ಅಧ್ಯಕ್ಷ ನಾಗೇಶ್ ರೆಡ್ಡಿ, ಪಟ್ಟಣ ಪಂಚಾಯತಿ ಸದಸ್ಯರಾದ ಸೈಯದ್ ಅನ್ವರ್, ರವಿಕುಮಾರ್, ಮಾಜಿ ತಾಲೂಕ್ ಪಂಚಾಯತಿ ಅಧ್ಯಕ್ಷ ತಿಪ್ಪೇಸ್ವಾಮಿ, ಕೋಡಿಹಳ್ಳಿ ಜಿ ತಿಪ್ಪೇಸ್ವಾಮಿ, ವಕೀಲರಾದ ಅಶ್ವಥ್ ನಾಯಕ, ಉಮಾಪತಿ, ವರವು ಕಾಟಯ್ಯ, ಶಂಕರಮೂರ್ತಿ, ಪಟ್ಟಣ ಪಂಚಾಯತಿ ಮಾಜಿ ಸದಸ್ಯ ಬಸಪ್ಪ ನಾಯಕ, ಮುದಿಯಪ್ಪ, ಶ್ರೀಕಾಂತ್, ಮಲ್ಲೂರಳ್ಳಿ ಟಿ ಕಾಟಯ್ಯ, ನಾಯಕನಹಟ್ಟಿ ಹೋಬ್ಳೇಶ್, ಜೋಗಿಹಟ್ಟಿ ತಿಪ್ಪೇಸ್ವಾಮಿ, ಪಟ್ಟಣ ಪಂಚಾಯತಿ ಮುಖ್ಯಾಧಿಕಾರಿ ಶ್ರೀನಿವಾಸ್ ಇದ್ದರು.
ಕೊಂಡು ಹೋಗ್ತಾರೆ ರೈತರೆಲ್ಲ ಒಂದೇ ಕರ್ನಾಟಕದಲ್ಲಿ. ಏನು ಕ್ಷೇತ್ರದ ಮಾ ನಾಯಕನಹಟ್ಟಿ ರೈತರಾಗಲಿ, ಮೊಳಕಾಲ್ಮೂರು ರೈತರು, ಚಳ್ಳಕೆರೆ ರೈತರ ಥರ ಬೇರೆ ಬೇರೆ ಏನಲ್ಲ. ರಾಜ್ಯದಲ್ಲಿ ಇರೋರೇ ರೈತರು ರೈತರೇ. ಅವ್ರಿಗೇನಾದರೂ ಹೆಚ್ಚಿಗೆ ಸೌಲಭ್ಯ ಇಲ್ಲದೆ ಹೋದರೆ, ಸಪ್ಲೈ ಇಲ್ಲದೆ ಹೋದರೆ ಅದು ಕಂಪ್ಲೇಂಟ್. ಅದು ರೇಟ್ಗಳು ಮಾಡೋದು that depends on the market ಅಲ್ವಾ? ಮಾರ್ಕೆಟಲ್ಲಿ ಯಾವ ರೇಟ್ನಲ್ಲಿ ತೊಗೊಂಡಿರ್ತಾರೋ ಆ ರೇಟಿಗೆ ಅವ್ರು ಫಿಕ್ಸ್ ಮಾಡ್ತಾರೆ, ಹಾಕ್ತಾರೆ. ಅದರಲ್ಲಿ ಸಬ್ಸಿಡಿ ಕೂಡ ಒಳಗೊಂಡಿರುತ್ತೆ. ಅದರಲ್ಲಿ ರೈತರು ಕೆಲವು ಎಸ್ ಸಿ ಎಸ್ ಟಿಗಳಿಗೆಲ್ಲ ಕನ್ಸೆಷನ್ ರೇಟ್ನಲ್ಲೇ ಕೊಡ್ತಾರೆ, ಕೆಲವು ಅಡ್ವಾನ್ಸ್ ರೈತರಿಗೂ ಸ್ವಲ್ಪ ಜಾಸ್ತಿ ಕೊಡ್ಬೋದು. ಆ ವಿಚಾರದಲ್ಲಿ ಅವ್ರು ರೈತರು ಒಗ್ಗಟ್ಟಾಗಿ ನಿಂತ್ಕೊಂಡು ಈ ರೇಟ್ನಲ್ಲಿ ಕೊಟ್ಟರೆ ನಮ್ಗೆ ಅನುಕೂಲ ಆಗುತ್ತೆ ಅಂತೇಳಿ ಒಂದು ಹೇಳಿಕೆ ಕೊಟ್ಟರೆ ಅದ್ರ ಸರ್ಕಾರದ ವತಿಯಿಂದ ನಾವು ಮಾತಾಡ್ಬೋದು, ಆ ವ್ಯವಸ್ಥೆ ನಾವು ಮಾಡಿಕೊಡ್ಬೋದು. ಒಬ್ಬೊಬ್ಬರು ಒಂದೊಂದು ಒಂದು ರೇಟ್ ಐತೆ, ಒಂದೊಂದು ಊರಿನಲ್ಲಿ ಒಂದು ರೇಟ್ ಐತೆ. ಈಗ ಏನಂತ ಕೇಳಿ ನಾವು ಅದಕ್ಕೆ ಮೊದಲು ರೈತರು ಕೇಳಿ ಯಾವ ರೇಟಲ್ಲಿ ಕೊಟ್ಟರೆ ಅನುಕೂಲ ಆಗುತ್ತೆ ಅಂತ. ಈಗ ಯಾವ ರೇಟಲ್ಲಿ ಕೊಡ್ತಾರೆ?
ಸಾವಿರದ ಒಂಬೈನೂರ ಇಪ್ಪತ್ತಿದೆ ಸರ್ ಎಸ್ ಸಿ ಎಸ್ ಟಿಗೆ. ಜನ್ರಲ್ಗಾದರೆ ಎರಡು ಸಾವಿರ ಇದೆ ಸರ್.
ಎರಡು ಸಾವಿರ
ಎರಡು ಸಾವಿರ ಚಿಲ್ಲರೆ ಇದೆ.
ಅದು ಕೇಳ್ತೀನಿ, ಕೇಳಿ ಅಕಸ್ಮಾತ್ ಕ ಅವಕಾಶಗಳು ಕಡಿಮೆ ಇದ್ದರೆ ಮಾಡಿಸ್ಕೊಡ್ತೀನಿ.
ಇಲ್ಲ ಸರ್, ಮೊನ್ನೆ ತಾಲೂಕು ಅಧಿಕಾರಿಗಳೂ ಕಡಿಮೆ ಮಾಡ್ತೀವಿ ಅಂತ ಹೇಳಿದ್ದಾರೆ, ಇನ್ನೂ ಆಗಿಲ್ಲ.
ಅಲ್ಲಲ್ಲ, ನಾನು ಮಾತಾಡ್ತೀನಿ, ನಾನು ಇವತ್ತೇ ಮಾತಾಡ್ತೀನಿ,
ಸರಿ.
ಈಗಲೇ ಮಾತಾಡ್ತೀನಿ.